ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ. ಪಿತಾಶ್ರೀ ಶಿವ ಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 12-1-2026, ಪ್ರಾತಃ ಕ್ಲಾಸ್, ರಿವೈಸ್ ಕೋರ್ಸ್ 4-9-1968. ಓಂ ನಮಃ ಶಿವಾಯ. ಮಧುರ ಮಕ್ಕಳೇ, ನೀವು ಬೇರೆ ಯಾವುದೇ ಮಂದಿರಕ್ಕೆ ಹೋದರೂ ಅಲ್ಲಿ ಎಲ್ಲರಿಗೂ ಶರೀರವಿದೆ. ಶಿವನಿಗೆ ಮಾತ್ರ ಶರೀರವಿಲ್ಲ. ಅವರನ್ನು ಪರಮಪಿತ ಎಂದು ಕರೆಯುತ್ತಾರೆ. ಉಳಿದವರೆಲ್ಲರನ್ನೂ ದೇವತೆಗಳೆಂದು ಕರೆಯುತ್ತಾರೆ. ಓಂ ನಮಃ ಶಿವಾಯ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳೊಂದಿಗೆ ಆತ್ಮಿಕ ಸಂಭಾಷಣೆ ಮಾಡುತ್ತಾರೆ. ಆತ್ಮಗಳ ಬಳಿ ಕೇಳುತ್ತಾರೆ, ಏಕೆಂದರೆ ಇದು ಹೊಸ ಜ್ಞಾನವಾಗಿದೆ ಅಲ್ಲವೇ? ಮನುಷ್ಯರಿಂದ ದೇವತೆಯಾಗುವ ಈ ಹೊಸ ಜ್ಞಾನ ಅಥವಾ ಶಿಕ್ಷಣವಾಗಿದೆ. ಯಾರು ನಿಮಗೆ ಓದಿಸುತ್ತಾರೆ? ಮಕ್ಕಳಿಗೆ ಗೊತ್ತಿದೆ, ಆತ್ಮಿಕ ತಂದೆ ನಮಗೆ ಬ್ರಹ್ಮನ ಮೂಲಕ ಓದಿಸುತ್ತಾರೆ. ಇದನ್ನು ಮರೆಯಬಾರದು. ಅವರು ತಂದೆಯಾಗಿದ್ದಾರೆ, ನಂತರ ಓದಿಸುತ್ತಾರೆ ಕೂಡ. ಹಾಗಾಗಿ ಭಗವಂತ ಶಿಕ್ಷಕರೂ ಆದರು. ನಾವು ಓದುತ್ತಿರುವುದೇ ಹೊಸ ಪ್ರಪಂಚಕ್ಕಾಗಿ ಎಂದು ನೀವು ಮಕ್ಕಳಿಗೆ ಗೊತ್ತಿದೆ. ಪ್ರತಿಯೊಂದು ಮಾತಿನಲ್ಲಿ ನಿಶ್ಚಯವಿರಬೇಕು. ಹೊಸ ಪ್ರಪಂಚಕ್ಕಾಗಿ ಓದಿಸುವವರು ತಂದೆಯೊಬ್ಬರೇ ಆಗಿದ್ದಾರೆ. ಮುಖ್ಯ ವಿಷಯವೆಂದರೆ ತಂದೆ ನಮಗೆ ಬ್ರಹ್ಮನ ಮೂಲಕ ಈ ಶಿಕ್ಷಣ ಕೊಡುತ್ತಾರೆ. ಯಾರ ಮೂಲಕವಾದರೂ ಕೊಡಲೇಬೇಕಲ್ಲವೇ? ಭಗವಂತ ಬ್ರಹ್ಮನ ಮೂಲಕ ರಾಜಯೋಗ ಕಲಿಸುತ್ತಾರೆ ಅಥವಾ ಬ್ರಹ್ಮನ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಿಸುತ್ತಾರೆ ಎಂದು ಗಾಯನವಿದೆ. ಆ ಧರ್ಮ ಈಗ ಇಲ್ಲ, ಇದು ಕಲಿಯುಗವಾಗಿದೆ. ಆದ್ದರಿಂದ ಸ್ವರ್ಗದ ಸ್ಥಾಪನೆ ನಡೆಯುತ್ತಿದೆ ಎಂದು ಸಿದ್ಧವಾಗುತ್ತದೆ. ಸ್ವರ್ಗದಲ್ಲಿ ಅವಶ್ಯವಾಗಿ ಆದಿ ಸನಾತನ ದೇವಿ ದೇವತಾ ಧರ್ಮದವರೇ ಇರುತ್ತಾರೆ, ಬೇರೆ ಯಾರೂ ಇರುವುದಿಲ್ಲ. ಈಗಿರುವ ಇಷ್ಟೊಂದು ಧರ್ಮಗಳು ಅಲ್ಲಿ ಇರುವುದಿಲ್ಲ, ಅಂದರೆ ವಿನಾಶವಾಗುತ್ತವೆ. ಏಕೆಂದರೆ ಸತ್ಯಯುಗದಲ್ಲಿ ಬೇರೆ ಯಾವುದೇ ಧರ್ಮ ಇರಲಿಲ್ಲ. ಈ ವಿಷಯಗಳು ನೀವು ಮಕ್ಕಳ ಬುದ್ಧಿಯಲ್ಲಿಯೇ ಇದೆ. ಈಗ ಅನೇಕ ಧರ್ಮಗಳಿವೆ. ಈಗ ಮತ್ತೆ ತಂದೆ ನಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತಿದ್ದಾರೆ. ಏಕೆಂದರೆ ಇದು ಸಂಗಮ ಯುಗವಾಗಿದೆ. ಇದು ಅರ್ಥ ಮಾಡಿಸುವಂತಹ ಬಹಳ ಸುಲಭವಾದ ವಿಷಯವಾಗಿದೆ. ತ್ರಿಮೂರ್ತಿ ಚಿತ್ರದಲ್ಲಿಯೂ ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ತೋರಿಸುತ್ತಾರೆ. ಯಾವುದರ ಸ್ಥಾಪನೆ? ಸ್ಥಾಪನೆಯಂತೂ ಅವಶ್ಯವಾಗಿ ಹೊಸ ಪ್ರಪಂಚದ ಸ್ಥಾಪನೆಯೇ ಆಗಿರುತ್ತದೆ. ಹಳೆಯದರ ಸ್ಥಾಪನೆ ಆಗುವುದಿಲ್ಲ. ಮಕ್ಕಳಿಗೆ ಈ ನಿಶ್ಚಯವಿದೆ. ಹೊಸ ಪ್ರಪಂಚದಲ್ಲಿ ದೈವಿ ಗುಣವುಳ್ಳ ದೇವತೆಗಳೇ ಇರುತ್ತಾರೆ. ಆದ್ದರಿಂದ ಈಗ ನಾವು ಕೂಡ ಗೃಹಸ್ಥ ವ್ಯವಹಾರದಲ್ಲಿ ಇದ್ದುಕೊಂಡೇ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು.
ಮೊದಲನೆಯದಾಗಿ ಕಾಮದ ಮೇಲೆ ವಿಜಯ ಸಾಧಿಸಿ ನಿರ್ವಿಕಾರಿ ಆಗಬೇಕು. ನಿನ್ನೆ ಈ ದೇವತೆಗಳ ಮುಂದೆ ಹೋಗಿ ಹೇಳುತ್ತಿದ್ದೆವು, ನೀವು ಸರ್ವಗುಣ ಸಂಪನ್ನರು, ಸಂಪೂರ್ಣ ನಿರ್ವಿಕಾರಿಗಳು, ನಾವು ವಿಕಾರಿಗಳು. ತಮ್ಮನ್ನು ವಿಕಾರಿ ಎಂದು ಭಾವಿಸುತ್ತಿದ್ದೆವು, ಏಕೆಂದರೆ ವಿಕಾರಗಳಲ್ಲಿ ಹೋಗುತ್ತೇವೆ. ಈಗ ತಂದೆ ಹೇಳುತ್ತಾರೆ, ನೀವು ಕೂಡ ದೇವತೆಗಳಂತೆ ನಿರ್ವಿಕಾರಿಗಳಾಗಬೇಕು, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಕಾಮ, ಕ್ರೋಧ, ಲೋಭ, ಮೋಹ ಎಂಬ ಈ ವಿಕಾರಗಳಿದ್ದರೆ ಅವರನ್ನು ದೈವಿ ಗುಣದವರು ಎಂದು ಕರೆಯುವುದಿಲ್ಲ. ವಿಕಾರಗಳಲ್ಲಿ ಹೋಗುವುದು, ಕೋಪ ಮಾಡಿಕೊಳ್ಳುವುದು ಅಸುರಿ ಗುಣವಾಗಿದೆ. ದೇವತೆಗಳಲ್ಲಿ ಲೋಭ ಇರುತ್ತದೆಯೇ? ಅಲ್ಲಿ 5 ವಿಕಾರಗಳು ಇರುವುದೇ ಇಲ್ಲ. ಇದು ರಾವಣನ ಪ್ರಪಂಚವಾಗಿದೆ. ತ್ರೇತಾಯುಗ ಮತ್ತು ದ್ವಾಪರ ಯುಗದ ಸಂಗಮದಲ್ಲಿ ರಾವಣನ ಜನ್ಮವಾಗುತ್ತದೆ. ಹೇಗೆ ಇದು ಹಳೆಯ ಪ್ರಪಂಚ ಮತ್ತು ಹೊಸ ಪ್ರಪಂಚದ ಸಂಗಮ ಯುಗವಾಗಿದೆಯೋ ಹಾಗೆಯೇ ಅದು ಕೂಡ ಸಂಗಮವಾಗುತ್ತದೆ. ರಾಮರಾಜ್ಯ ಮತ್ತು ರಾವಣನ ರಾಜ್ಯ ಎಂದು ಗಾಯನವೂ ಇದೆ. ರಾವಣನ ರಾಜ್ಯದಲ್ಲಿ ಬಹಳ ದುಃಖವಿದೆ ಎಂದು ನೀವೀಗ ತಿಳಿದುಕೊಂಡಿದ್ದೀರಿ. ಎಷ್ಟೊಂದು ರೋಗಗಳು, ಯುದ್ಧಗಳು ಇವೆ, ಅನೇಕ ಪ್ರಕಾರದ ದುಃಖಗಳಿವೆ. ಅದಕ್ಕಾಗಿಯೇ ಇದನ್ನು ರಾವಣನ ರಾಜ್ಯ ಎಂದು ಕರೆಯಲಾಗುತ್ತದೆ. ರಾವಣನನ್ನು ಕೂಡ ಪ್ರತಿ ವರ್ಷ ಸುಡುತ್ತಾರೆ. ಚಿತ್ರಗಳಲ್ಲಿಯೂ ರಾವಣನನ್ನು ತೋರಿಸುತ್ತಾರೆ. ಇದು ವಿಕಾರಿ ರಾವಣನ ರಾಜ್ಯವಾಗಿದೆ. ವಾಮ ಮಾರ್ಗದಲ್ಲಿ ಹೋಗುವುದರಿಂದ ಎಲ್ಲರೂ ವಿಕಾರಿಗಳಾಗುತ್ತಾರೆ. ಈಗ ನಾವು ನಿರ್ವಿಕಾರಿಗಳಾಗಬೇಕು ಎಂದು ಮಕ್ಕಳು ತಿಳಿದುಕೊಂಡಿದ್ದಾರೆ. ಇಲ್ಲಿಯೇ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಹೊಸ ಪ್ರಪಂಚದಲ್ಲಿ ದೈವಿ ಗುಣ ಧಾರಣೆ ಮಾಡಬೇಕೆಂದೇನಿಲ್ಲ. ಮನುಷ್ಯರು ಎಂತಹ ಕರ್ಮ ಮಾಡುತ್ತಾರೋ ಅಂತಹದ್ದೇ ಫಲ ಸಿಗುತ್ತದೆ. ಮಕ್ಕಳಿಂದ ಈಗ ಯಾವುದೇ ವಿಕರ್ಮ ಆಗಬಾರದು. ಒಬ್ಬರು ರಾಜ ವಿಕರ್ಮಾಜೀತ್ ಆಗಿರುತ್ತಾರೆ, ನಂತರ ರಾಜ ವಿಕ್ರಮ ಆಗುತ್ತಾರೆ. ಇದು ವಿಕ್ರಮಿ ಸಂವತ್ಸರ, ಅಂದರೆ ರಾವಣನ ವಿಕಾರಗಳ ಸಂವತ್ಸರ. ಇದು ಯಾರಿಗೂ ಅರ್ಥವಾಗುವುದಿಲ್ಲ. ಕಲ್ಪದ ಆಯುಷು ಕೂಡ ಯಾರಿಗೂ ಗೊತ್ತಿಲ್ಲ. ವಾಸ್ತವವಾಗಿ ದೇವತೆಗಳು ವಿಕರ್ಮಾಜೀತ್ ಆಗಿರುತ್ತಾರೆ. 5000 ವರ್ಷದಲ್ಲಿ 2500 ವರ್ಷ ರಾಜ ವಿಕ್ರಮರದ್ದು, 2500 ವರ್ಷ ರಾಜ ವಿಕರ್ಮಾಜೀತ್ ಅವರದ್ದು. ನೀವೀಗ ವಿಕಾರಗಳ ಮೇಲೆ ವಿಜಯ ಸಾಧಿಸುತ್ತಿದ್ದೀರಿ. ಅವರನ್ನು ವಿಕರ್ಮಾಜೀತ್ ಎನ್ನಲಾಗುತ್ತದೆ. ಅರ್ಧ ಕಲ್ಪ ವಿಕರ್ಮಾಜೀತ್, ಅರ್ಧ ಕಲ್ಪ ವಿಕರ್ಮಗಳದ್ದು. ಆ ಜನರು ಹೇಳುತ್ತಾರೆ, ಆದರೆ ಅವರಿಗೆ ಏನೂ ಗೊತ್ತಿಲ್ಲ.
ವಿಕರ್ಮಾಜೀತ್ ಸಂವತ್ಸರ ಅವರಿಂದ ಶುರುವಾಗುತ್ತದೆ ಎಂದು ನೀವು ಹೇಳುತ್ತೀರಿ. ನಂತರ 2500 ವರ್ಷ ವಿಕ್ರಮ ಸಂವತ್ಸರ ಶುರುವಾಗುತ್ತದೆ. ಈಗ ವಿಕ್ರಮ ಸಂವತ್ಸರ ಪೂರ್ಣವಾಯಿತು. ಮತ್ತೆ ನೀವು ವಿಕರ್ಮಾಜೀತ್ ಮಹಾರಾಜ ಮಹಾರಾಣಿ ಆಗುತ್ತಿದ್ದೀರಿ. ವಿಕರ್ಮಾಜೀತ್ ಸಂವತ್ಸರ ಶುರುವಾಗುತ್ತದೆ. ಇದೆಲ್ಲವೂ ನೀವು ಮಕ್ಕಳಿಗೆ ಮಾತ್ರ ಗೊತ್ತಿದೆ. ನಿಮಗೇ ಹೇಳುತ್ತಾರೆ, ಬ್ರಹ್ಮನನ್ನು ಏಕೆ ಕೂರಿಸಿದ್ದೀರಿ? ಅರೆ, ಅವರೊಂದಿಗೆ ನಿಮಗೇನು ಕೆಲಸವಿದೆ? ನಮಗೆ ಓದಿಸುವವರು ಇವರಲ್ಲ. ನಾವು ಅವರಿಂದ ಓದುತ್ತಿದ್ದೇವೆ, ಅಂದರೆ ಶಿವಬಾಬಾರವರಿಂದ ಓದುತ್ತಿದ್ದೇವೆ. ಇವರು ಕೂಡ ಅವರಿಂದ ಓದುತ್ತಾರೆ. ಓದಿಸುವವರು ಜ್ಞಾನಸಾಗರನಲ್ಲವೇ? ಅವರು ವಿಚಿತ್ರವಾಗಿದ್ದಾರೆ. ಅವರ ಚಿತ್ರ ಅಂದರೆ ಶರೀರ ಇರುವುದಿಲ್ಲ. ಅವರನ್ನು ನಿರಾಕಾರ ಎಂದೇ ಕರೆಯಲಾಗುತ್ತದೆ. ಅತ್ಯಂತ ಎತ್ತರವಾದ ಅಂದರೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ಅವರು ಸದಾ ನಿರಾಕಾರ. ಅಲ್ಲಿ ಎಲ್ಲ ನಿರಾಕಾರಿ ಆತ್ಮಗಳೇ ಇರುತ್ತವೆ. ಪರಮಪಿತ ಪರಮಾತ್ಮನನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅವರು ಆತ್ಮಗಳ ತಂದೆ. ಲೌಕಿಕ ತಂದೆಗೆ ಪರಮ ಎಂಬ ಅಕ್ಷರವನ್ನು ಬಳಸುವುದಿಲ್ಲ. ಇದೆಲ್ಲ ಅರ್ಥ ಮಾಡಿಕೊಳ್ಳುವ ವಿಷಯವಾಗಿದೆ. ಶಾಲೆಯ ವಿದ್ಯಾರ್ಥಿಗಳು ಶಿಕ್ಷಣದ ಕಡೆಗೆ ಗಮನ ಕೊಡುತ್ತಾರೆ. ಎಲ್ಲಿಯವರೆಗೆ ಎಂದರೆ ತೇರ್ಗಡೆಯಾಗುವವರೆಗೆ ಶಿಕ್ಷಣದ ಕಡೆಗೆ ಗಮನ ಕೊಡುತ್ತಾರೆ. ಮುಂದೆ ವಕೀಲಾದರು ಅಲ್ಲಿಗೆ ಓದುವುದು ಮುಗಿಯಿತು. ವಕೀಲ ಆದ ನಂತರ ಮತ್ತೆ ಯಾರಾದರೂ ಆ ಶಿಕ್ಷಣವನ್ನು ಓದುತ್ತಾರೆಯೇ? ಇಲ್ಲ, ಶಿಕ್ಷಣ ಪೂರ್ಣವಾಗುತ್ತದೆ. ನೀವು ಕೂಡ ದೇವಿ ದೇವತೆಗಳಾದಿರಿ ಅಂದರೆ ನಂತರ ನಮಗೆ ಈ ಶಿಕ್ಷಣದ ಅಗತ್ಯ ಇರುವುದಿಲ್ಲ. 1250 ವರ್ಷ ದೇವಿ ದೇವತೆಗಳ ರಾಜ್ಯ ನಡೆಯುತ್ತದೆ. ಈ ವಿಷಯ ಮಕ್ಕಳಿಗೆ ಮಾತ್ರ ಗೊತ್ತಿದೆ. ತಂದೆ ನಿಮಗೆ ಅರ್ಥ ಮಾಡಿಸುತ್ತಾರೆ. ನೀವು ಮತ್ತೆ ಬೇರೆಯವರಿಗೆ ಅರ್ಥ ಮಾಡಿಸಬೇಕಾಗುತ್ತದೆ. ಇದರ ಕಡೆಗೂ ಗಮನವಿರಬೇಕು. ಅನ್ಯರಿಗೆ ಓದಿಸದಿದ್ದರೆ ಟೀಚರ್ ಆಗುವುದು ಹೇಗೆ? ನೀವೆಲ್ಲರೂ ಟೀಚರ್ಸ್ ಆಗಿದ್ದೀರಿ. ಟೀಚರ್ಸ್ನ ಮಕ್ಕಳಲ್ಲವೇ? ಹಾಗಾಗಿ ನೀವು ಕೂಡ ಟೀಚರ್ ಆಗಬೇಕು. ಓದಿಸುವುದಕ್ಕಾಗಿ ಎಷ್ಟು ಜನ ಟೀಚರ್ಸ್ ಬೇಕು? ಹೇಗೆ ತಂದೆ ಟೀಚರ್ ಸದ್ಗುರು ಆಗಿದ್ದಾರೋ ಹಾಗೆ ನೀವು ಕೂಡ ಟೀಚರ್ ಆಗಿದ್ದೀರಿ. ಸದ್ಗುರುವಿನ ಮಕ್ಕಳು ಕೂಡ ಸತ್ಯ. ಅವರು ಸದ್ಗುರು ಅಲ್ಲ. ಲೌಕಿಕದಲ್ಲಿ ಯಾರು ಟೀಚರ್ ಎಂದು ಹೇಳಿಕೊಳ್ಳುತ್ತಾರೆ ಅವರು ಸದ್ಗುರು ಅಲ್ಲ. ಅವರು ಗುರುವಿನ ಮಕ್ಕಳು ಗುರು. ಸತ್ಯ ಎಂದರೆ ಸತ್ಯ. ಭಾರತವನ್ನು ಸತ್ಯಖಂಡ ಎಂದು ಕರೆಯಲಾಗುತ್ತದೆ. ಈಗ ಇದು ಕಸದ ಖಂಡ ಆಗಿದೆ. ಅಂದರೆ ಏನೆಲ್ಲ ಕಸದ ವಿಚಾರಗಳು ಬುದ್ಧಿಯಲ್ಲಿ ಇದೆ. ಸತ್ಯಖಂಡವನ್ನು ತಂದೆಯೇ ಸ್ಥಾಪನೆ ಮಾಡುತ್ತಾರೆ. ಅವರೇ ನಿಜವಾದ ಶಿವಬಾಬಾ ಸತ್ಯವಾದ ತಂದೆ ಬಂದಾಗಲೂ ಬಹಳಷ್ಟು ಜನ ಹೊರಟು ಹೋಗುತ್ತಾರೆ. ದೋಣಿ ತೂಗಾಡಬಹುದು, ಅಲುಗಾಡಬಹುದು, ಆದರೆ ಮುಳುಗುವುದಿಲ್ಲ ಎಂಬ ಗಾಯನವಿದೆ. ಮಾಯೆಯ ಬಿರುಗಾಳಿಗಳು ಬಹಳಷ್ಟು ಬರುತ್ತವೆ ಎಂದು ಮಕ್ಕಳಿಗೆ ತಿಳಿಸಲಾಗುತ್ತದೆ. ಅವುಗಳಿಗೆ ಹೆದರಬಾರದು. ಮಾಯೆಯ ಬಿರುಗಾಳಿಗಳು ಬರುತ್ತವೆ ಎಂದು ಸನ್ಯಾಸಿಗಳು ಎಂದೂ ನಿಮಗೆ ಹೇಳುವುದಿಲ್ಲ. ದೋಣಿಯನ್ನು ದಡಕ್ಕೆ ಎಲ್ಲಿಗೆ ಕರೆದೊಯ್ಯುತ್ತಾರೆ ಎಂದು ಅವರಿಗೆ ಗೊತ್ತಿಲ್ಲ. ಅಜ್ಞಾನದ ಘೋರ ಕತ್ತಲೆಯಲ್ಲಿ ಇದ್ದಾರೆ ಅಲ್ಲವೇ? ಭಕ್ತಿಯೇ ಅಜ್ಞಾನವಾಗಿದೆ. ಭಕ್ತಿಯಿಂದ ಸದ್ಗತಿ ಸಿಗುವುದಿಲ್ಲ, ಜ್ಞಾನದಿಂದ ಸದ್ಗತಿ ಸಿಗುತ್ತದೆ. ಹಾಗಾದರೆ ದುರ್ಗತಿ ಯಾವುದರಿಂದ ಆಗುತ್ತದೆ? ಭಕ್ತಿಯಿಂದ ಕೆಳಗೆ ಇಳಿಯುತ್ತಲೇ ಇರುತ್ತಾರೆ. ಭಗವಂತ ಬಂದು ಭಕ್ತರಿಗೆ ಭಕ್ತಿಯ ಫಲ ಕೊಡುತ್ತಾರೆ ಎಂದು ಹೇಳುತ್ತಾರೆ. ಭಕ್ತಿ ಅವಶ್ಯವಾಗಿ ಮಾಡಬೇಕು, ಸರಿತಾನೆ? ಹಾಗಾದರೆ ಭಗವಂತ ಬಂದು ಭಕ್ತಿಯ ಫಲ ಏನು ಕೊಡುತ್ತಾರೆ? ಅವಶ್ಯವಾಗಿ ಸದ್ಗತಿ ಕೊಡುತ್ತಾರೆ. ಹಾಗಾದರೆ ಇದರರ್ಥ ಭಕ್ತಿಯಿಂದ ದುರ್ಗತಿ ಆಯಿತಲ್ಲವೇ? ಅದಕ್ಕೆ ಭಗವಂತ ಬಂದು ಸದ್ಗತಿ ಕೊಡಬೇಕಾಯಿತು. ಭಕ್ತಿಯ ಫಲವನ್ನು ಭಗವಂತನೇ ಬಂದು ಕೊಡುತ್ತಾರೆ ಎಂದು ಸರಿಯಿದೆ. ಆದರೆ ಯಾವಾಗ ಹೇಗೆ ಕೊಡುತ್ತಾರೆ ಎಂದು ಗೊತ್ತಿಲ್ಲ. ಭಕ್ತಿ ಯಾವಾಗಿನಿಂದ ಪ್ರಾರಂಭವಾಯಿತು, ಭಕ್ತಿ ಎಷ್ಟು ಸಮಯ ನಡೆಯುತ್ತದೆ ಎಂದು ಏನೂ ಗೊತ್ತಿಲ್ಲ. ನೀವು ಯಾರಿಗಾದರೂ ಕೇಳಿದರೆ ಇದು ಅನಾದಿಯಿಂದ ನಡೆದು ಬಂದಿದೆ ಎನ್ನುತ್ತಾರೆ. ಪರಂಪರೆಯಿಂದ ನಡೆದು ಬಂದಿದೆ. ಏಕೆಂದರೆ ಕಲ್ಪದ ಆಯುಷನ್ನೇ ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಹಾಗಾಗಿ ಎಲ್ಲದಕ್ಕೂ ಪರಂಪರೆಯಿಂದ ನಡೆದು ಬಂದಿದೆ ಎನ್ನುತ್ತಾರೆ. ಶಾಸ್ತ್ರಗಳನ್ನು ಯಾವಾಗಿನಿಂದ ಕೇಳಿದ್ದೀರಿ? ಯಾವಾಗಿನಿಂದ ಓದುತ್ತಿದ್ದೀರಿ? ರಾವಣನನ್ನು ಯಾವಾಗಿನಿಂದ ಸುಡಲು ಪ್ರಾರಂಭಿಸಿದಿರಿ ಎಂದು ಹೇಳಿ. ಪರಂಪರೆಯಿಂದ ಎಂದು ಎನ್ನುತ್ತಾರೆ. ಯಾರಿಗೂ ಗೊತ್ತಿಲ್ಲ. ನಿಮಗೀಗ ಗೊತ್ತಾಗಿದೆ ಅಲ್ಲವೇ? ಅರ್ಥ ಮಾಡಿಕೊಳ್ಳುವುದರಲ್ಲಿಯೂ ಎಷ್ಟೊಂದು ವ್ಯತ್ಯಾಸವಿದೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟು ದುಃಖಿಗಳಾಗುತ್ತಿದ್ದಾರೆ. ಸಂಪೂರ್ಣವಾಗಿ ಬರಡಾದಂತೆ ಆಗುತ್ತಾರೆ. ಇವರ ಜ್ಞಾನ ಯಾವುದೋ ಹೊಸದಾಗಿದೆ ಎಂದು ತಿಳಿದುಕೊಳ್ಳುತ್ತಾರೆ. ಯಾರು ಕಲ್ಪದ ಹಿಂದೆ ಅರ್ಥ ಮಾಡಿಕೊಂಡಿದ್ದಾರೋ ಅವರು ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ. ಬ್ರಹ್ಮನ ಮಾತನ್ನಂತೂ ಬಿಡಿ, ಶಿವಬಾಬನ ಜನ್ಮ ಅಂತೂ ಇದೆ ಅಲ್ಲವೇ? ಅದನ್ನೇ ಶಿವರಾತ್ರಿ ಎನ್ನುತ್ತಾರೆ. ನನ್ನ ಜನ್ಮ ದಿವ್ಯ ಮತ್ತು ಅಲೌಕಿಕವಾಗಿದೆ ಎಂದು ತಂದೆ ತಿಳಿಸುತ್ತಾರೆ. ಪ್ರಕೃತಿಯ ಮನುಷ್ಯರಂತೆ ನಾನು ಜನ್ಮ ತೆಗೆದುಕೊಳ್ಳುವುದಿಲ್ಲ. ಏಕೆಂದರೆ ಅವರೆಲ್ಲರೂ ಗರ್ಭದಲ್ಲಿ ಜನ್ಮ ತೆಗೆದುಕೊಳ್ಳುತ್ತಾರೆ, ಶರೀರಧಾರಿಗಳಾಗುತ್ತಾರೆ. ನಾನು ಗರ್ಭದಲ್ಲಿ ಪ್ರವೇಶ ಮಾಡುವುದಿಲ್ಲ. ಈ ಜ್ಞಾನವನ್ನು ಜ್ಞಾನಸಾಗರನಾದ ಪರಮಪಿತ ಪರಮಾತ್ಮನ ಹೊರತು ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲ.
ಜ್ಞಾನಸಾಗರ ಎಂದು ಯಾವುದೇ ಮನುಷ್ಯರಿಗೆ ಕರೆಯಲಾಗುವುದಿಲ್ಲ. ಈ ಮಹಿಮೆಯೆಲ್ಲ ನಿರಾಕಾರನದ್ದಾಗಿದೆ. ನಿರಾಕಾರ ತಂದೆ ಬಂದು ಆತ್ಮಗಳಿಗೆ ಓದಿಸುತ್ತಾರೆ. ನೀವೆಲ್ಲರೂ ಪಾತ್ರವನ್ನು ಹೇಗೆ ಅಭಿನಯಿಸುತ್ತೀರಿ ಎಂಬುದನ್ನು ತಂದೆಯೇ ತಿಳಿಸುತ್ತಾರೆ. ನೀವು ರಾವಣನ ರಾಜ್ಯದಲ್ಲಿ ಪಾತ್ರ ಅಭಿನಯಿಸುತ್ತಾ ಅಭಿನಯಿಸುತ್ತಾ ದೇಹಾಭಿಮಾನಿಗಳಾಗಿ ಬಿಟ್ಟಿದ್ದೀರಿ. ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ ಎಂಬ ಆ ಜ್ಞಾನ ಬುದ್ಧಿಯಿಂದ ಹಾರಿ ಹೋಗಿದೆ. ಇದು ಕರ್ಮೇಂದ್ರಿಯಗಳು ಅಲ್ಲವೇ? ನಾನು ಆತ್ಮನಾಗಿದ್ದೇನೆ ಅಂದರೆ ಇದು ನನ್ನ ಶರೀರ, ಶರೀರದ ಕರ್ಮೇಂದ್ರಿಯಗಳು. ಆದರೆ ನಾನು ಆತ್ಮ ಆಗಿದ್ದೇನೆ. ಈ ಕರ್ಮೇಂದ್ರಿಯಗಳಿಂದ ನಾನು ಆತ್ಮ ಕರ್ಮ ಮಾಡಿಸಲಿ ಅಥವಾ ಮಾಡಿಸದೇ ಇರಲಿ. ನಿರಾಕಾರಿ ಪ್ರಪಂಚದಲ್ಲಿ ನಾವು ಶರೀರರಹಿತವಾಗಿ ಕುಳಿತಿರುತ್ತೇವೆ. ಈಗ ನೀವು ನಿಮ್ಮ ಮನೆಯ ಬಗ್ಗೆ ತಿಳಿದುಕೊಂಡಿದ್ದೀರಿ. ಆ ಜನರು ಮನೆಯನ್ನೇ ಈಶ್ವರ ಎಂದು ತಿಳಿದುಕೊಳ್ಳುತ್ತಾರೆ. ಬ್ರಹ್ಮಜ್ಞಾನಿ ತತ್ವಜ್ಞಾನಿ ಅಲ್ಲವೇ? ತತ್ವವನ್ನು ಬ್ರಹ್ಮಾಂಡವನ್ನು ಈಶ್ವರ ಎಂದುಕೊಳ್ಳುತ್ತಾರೆ. ಆದರೂ ನಾವು ಬ್ರಹ್ಮಾಂಡದಲ್ಲಿ ಲೀನವಾಗೋಣ ಎನ್ನುತ್ತಾರೆ. ಬ್ರಹ್ಮಾಂಡದಲ್ಲಿ ನಿವಾಸ ಮಾಡುತ್ತೇವೆ ಎಂದರೆ ಈಶ್ವರನೇ ಬೇರೆಯಾದರೂ ಬ್ರಹ್ಮಾಂಡವೇ ಬೇರೆ. ಆದರೆ ಅವರು ಬ್ರಹ್ಮಾಂಡವನ್ನೇ ಭಗವಂತ ಎಂದು ಹೇಳುತ್ತಾರೆ. ಅಹಂ ಬ್ರಹ್ಮಾಸ್ಮಿ ಎಂದು ಹೇಳುತ್ತಾರೆ. ಇದು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ತಂದೆಯನ್ನು ಕೂಡ ಮರೆತು ಬಿಡುತ್ತಾರೆ. ವಿಶ್ವದ ಮಾಲೀಕರನ್ನಾಗಿ ಮಾಡುವ ತಂದೆಯನ್ನು ನೆನಪು ಮಾಡಬೇಕಲ್ಲವೇ? ಏಕೆಂದರೆ ಅವರೇ ಸ್ವರ್ಗವನ್ನು ರಚಿಸುವವರಾಗಿದ್ದಾರೆ. ಈಗ ನೀವು ಪುರುಷೋತ್ತಮ ಸಂಗಮಯುಗಿ ಬ್ರಾಹ್ಮಣರಾಗಿದ್ದೀರಿ. ನೀವು ಉತ್ತಮ ಪುರುಷರಾಗುತ್ತೀರಿ. ಕನಿಷ್ಠ ಪುರುಷರು ಉತ್ತಮ ಪುರುಷರ ಮುಂದೆ ಅಂದರೆ ಶ್ರೇಷ್ಠ ದೇವತೆಗಳ ಮುಂದೆ ಹೋಗಿ ತಲೆಬಾಗುತ್ತಾರೆ, ಮಹಿಮೆ ಮಾಡುತ್ತಾರೆ. ದೇವತೆಗಳ ಮಂದಿರಕ್ಕೆ ಹೋಗಿ ಎಷ್ಟೊಂದು ಮಹಿಮೆ ಮಾಡುತ್ತಾರೆ. ನಾವೇ ದೇವತೆಗಳಾಗುತ್ತೇವೆ ಎಂದು ಈಗ ನಿಮಗೆ ಗೊತ್ತಿದೆ. ಇದು ಬಹಳ ಸಹಜವಾದ ವಿಷಯವಾಗಿದೆ. ಪಲ್ಟಿ ಹೊಡೆಯುವ ಆಟ ಆಗಿದೆ. ವಿರಾಟ ರೂಪದ ಬಗ್ಗೆಯೂ ತಿಳಿಸಲಾಗಿದೆ. ವಿರಾಟದ ಚಕ್ರ ಇದೆಯಲ್ಲವೇ? ಅವರು ಬ್ರಾಹ್ಮಣರು ದೇವತೆ ಎಂದು ಸುಮ್ಮನೆ ಗಾಯನ ಮಾಡುತ್ತಾರೆ. ಈ ಸೃಷ್ಟಿ ಚಕ್ರವು ಅನಾದಿಯಾಗಿ ತಿರುಗುತ್ತಲೇ ಇರುತ್ತದೆ. ಸತ್ಯಯುಗದಲ್ಲಿ ದೇವತೆಗಳು ಇಷ್ಟು ವರ್ಷ, ನಂತರ ಚಂದ್ರವಂಶಿಗಳು ಇಷ್ಟು ವರ್ಷ. ಇದು ಅರ್ಥವಾಗುತ್ತದೆ ಅಲ್ಲವೇ? ಈ ಲಕ್ಷ್ಮೀನಾರಾಯಣರ ಚಿತ್ರಗಳೂ ಇವೆ. ತಂದೆ ಬಂದು ಎಲ್ಲರನ್ನೂ ಸರಿಪಡಿಸುತ್ತಾರೆ. ನಿಮ್ಮನ್ನೂ ಕೂಡ ಸರಿಪಡಿಸುತ್ತಿದ್ದಾರೆ. ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ಜನ್ಮ ಜನ್ಮಾಂತರದಿಂದ ನೀವು ಏನೆಲ್ಲ ಮಾಡಿಕೊಂಡು ಬಂದಿದ್ದೀರೋ ಅವೆಲ್ಲವೂ ತಪ್ಪು.
ಆದ ಕಾರಣ ನೀವು ತಮೋಪ್ರಧಾನರಾಗಿದ್ದೀರಿ. ಭಕ್ತಿ ಮಾರ್ಗದಲ್ಲಿ ಪ್ರತಿಯೊಂದು ವಿಷಯವೂ ತಪ್ಪಾಗಿದೆ. ತಪ್ಪು ವಿಷಯದ ಫಲವನ್ನು ಸರಿಯಾದ ತಂದೆಯೇ ಬಂದು ಕೊಡುತ್ತಾರೆ. ಈಗ ಇರುವುದೇ ಅಧರ್ಮದ ಪ್ರಪಂಚ. ಇದರಲ್ಲಿ ದುಃಖವೇ ದುಃಖವಿದೆ. ಏಕೆಂದರೆ ರಾವಣನ ರಾಜ್ಯವಿದೆ ಅಲ್ಲವೇ? ಎಲ್ಲರೂ ವಿಕಾರಿಗಳಾಗಿದ್ದಾರೆ. ರಾವಣನ ರಾಜ್ಯ ಅಧರ್ಮವಾಗಿದೆ, ರಾಮನ ರಾಜ್ಯ ಧರ್ಮವಾಗಿದೆ. ಇದು ಕಲಿಯುಗ, ಅದು ಸತ್ಯಯುಗ. ಇದು ಅರ್ಥ ಮಾಡಿಕೊಳ್ಳುವ ವಿಷಯವಾಗಿದೆ. ಅವರು ಯಾವಾಗಲಾದರೂ ಶಾಸ್ತ್ರಗಳನ್ನು ಎತ್ತಿಕೊಂಡಿದ್ದನ್ನು ನೋಡಿದ್ದೀರಾ? ತಮಗೂ ಜ್ಞಾನ ಕೊಟ್ಟರು, ರಚನೆಯ ಬಗ್ಗೆಯೂ ತಿಳುವಳಿಕೆ ನೀಡಿದರು. ಆ ಶಾಸ್ತ್ರಗಳನ್ನು ಓದಿ ಹೇಳುವವರ ಬುದ್ಧಿಯಲ್ಲಿ ಶಾಸ್ತ್ರಗಳು ಇರುತ್ತವೆ. ಅವರು ಶಾಸ್ತ್ರವಾದಿಗಳು. ಹಾಗಾಗಿ ಅವರ ಬುದ್ಧಿಯಲ್ಲಿ ಈ ವೇದ ಶಾಸ್ತ್ರಗಳೇ ಇರುತ್ತವೆ. ತಂದೆ ಹೇಳುತ್ತಾರೆ, ಈ ಎಲ್ಲ ಶಾಸ್ತ್ರಗಳು ಭಕ್ತಿ ಮಾರ್ಗದ್ದು ಎಂದು ನನಗೆ ಗೊತ್ತಿದೆ. ಇವುಗಳಿಂದ ನೀವು ಕೆಳಗೆ ಇಳಿಯುತ್ತಾ ಬಂದಿದ್ದೀರಿ. ಮನುಷ್ಯರು ಈ ರೀತಿ ತಿಳಿದುಕೊಳ್ಳುವುದಿಲ್ಲ. ಆ ಶಿಕ್ಷಣವನ್ನು ಓದುವುದರಿಂದ ಯಾರು ವಕೀಲರು, ಯಾರು ಇನ್ನೇನೋ ಪದವಿಯನ್ನು ಪಡೆಯುತ್ತಾರೆ. ಅದು ಶಿಕ್ಷಣದಲ್ಲಿ ಲೌಕಿಕದ ರೀತಿಯಲ್ಲಿ ಏರುವಿಕೆಯಾಗಿದೆ. ನಿಮ್ಮ ಏರುವಿಕೆ ಮೇಲೆ ಹೋಗುವುದು ಹೇಗಿದೆ ನೋಡಿ. ನೀವು ಏಣಿಯನ್ನು ಹೇಗೆ ಏರುತ್ತೀರಿ? ಎಲ್ಲರಿಗೂ ಸುಖದಾತ ಒಬ್ಬ ರಾಮ ಎಂದು ಹೇಳಲಾಗುತ್ತದೆ. ಶಿವಬಾಬನನ್ನು ರಾಮ ಎಂದು ಕರೆಯಲಾಗುತ್ತದೆ. ಅವರೇ ಅತ್ಯಂತ ಶ್ರೇಷ್ಠ ತಂದೆಯಾಗಿದ್ದಾರೆ. ನೀವು ಬೇರೆ ಯಾವುದೇ ಮಂದಿರಕ್ಕೆ ಹೋದರೂ ಅಲ್ಲಿ ಎಲ್ಲರಿಗೂ ಶರೀರವಿದೆ. ಒಬ್ಬ ಶಿವನಿಗೆ ಮಾತ್ರ ಶರೀರವಿಲ್ಲ. ಅವರನ್ನು ಪರಮಪಿತ ಎಂದು ಕರೆಯುತ್ತಾರೆ. ಉಳಿದವರೆಲ್ಲರನ್ನು ದೇವತೆಗಳೆಂದು ಕರೆಯುತ್ತಾರೆ. ಪರಮಪಿತ ಬೇಹದ್ದಿನ ತಂದೆ. ಅವಶ್ಯವಾಗಿ ಆ ತಂದೆ ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ. 5000 ವರ್ಷಗಳ ಹಿಂದೆ ಸ್ವರ್ಗವಿತ್ತು. ನೀವು ಸ್ವರ್ಗವಾಸಿಗಳಾಗಿದ್ದೀರಿ, ಈಗ ನರಕವಾಸಿಗಳಾಗಿದ್ದೀರಿ. ತಂದೆಯನ್ನು ರಾಮ ಎಂದು ಕರೆಯಲಾಗುತ್ತದೆ. ಸೀತೆಯ ಕಳ್ಳತನವಾದ ಆ ರಾಮನ ಬಗ್ಗೆ ಅಲ್ಲ. ಆ ರಾಮ ರಾಜಾರಾಮ, ಶಿವಬಾಬಾ ನಿರಾಕಾರ ರಾಮ. ಅವರು ಸದ್ಗತಿದಾತ ಅಲ್ಲ. ಆ ರಾಮ ರಾಜನಾಗಿದ್ದನು, ಮಹಾರಾಜ ಕೂಡ ಆಗಿರಲಿಲ್ಲ. ಮಹಾರಾಜ ಮತ್ತು ರಾಜರ ರಹಸ್ಯವನ್ನು ತಂದೆ ತಿಳಿಸುತ್ತಾರೆ. ಅವರು 16 ಕಲಾ ಸಂಪೂರ್ಣರಾದರೆ, ಅಂದರೆ ಮಹಾರಾಜ ಆದಂಥವರು 16 ಕಲಾ ಸಂಪೂರ್ಣರಾದರೆ, ಇವರು 14 ಕಲೆಗಳವರು. ರಾವಣನ ರಾಜ್ಯದಲ್ಲಿಯೂ ರಾಜರು ಮಹಾರಾಜರು ಇರುತ್ತಾರೆ. ಅವರು ಬಹಳ ಸಾಹುಕಾರರು ಅಥವಾ ಕಡಿಮೆ ಸಾಹುಕಾರರು. ಇವರನ್ನು ಸೂರ್ಯವಂಶಿ ಚಂದ್ರವಂಶಿ ಎಂದು ಕರೆಯುವುದಿಲ್ಲ. ಇವರು ವೈಶ್ಯ ಶೂದ್ರವಂಶದವರು.
ಅವರಲ್ಲಿ ಸಾಹುಕಾರರಿಗೆ ಮಹಾರಾಜ ಎಂಬ ಬಿರುದು ಸಿಗುತ್ತದೆ. ಕಡಿಮೆ ಸಾಹುಕಾರರಿಗೆ ರಾಜ ಎಂದು. ಈಗ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಿದೆ. ಘೋರ ಅಂಧಕಾರ ಆವರಿಸಿದೆ. ಕೇಳುವವರು ಹೇಳುವವರು ಯಾರೂ ಇಲ್ಲ. ಪ್ರಜೆಗಳು ರಾಜನನ್ನು ಅನ್ನದಾತ ಎಂದು ತಿಳಿಯುತ್ತಿದ್ದರು. ಈಗ ಅವರೂ ಹೋದರು. ಇನ್ನು ಪ್ರಜೆಗಳ ಕತೆ ಏನಾಗಿದೆ ನೋಡಿ. ಇಲ್ಲಿ ಯುದ್ಧ ಜಗಳ ಎಷ್ಟೊಂದಿದೆ. ಈಗ ಆದಿಯಿಂದ ಅಂತ್ಯದವರೆಗಿನ ಸಂಪೂರ್ಣ ಜ್ಞಾನ ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಇದನ್ನು ತಂದೆಯೇ ಬಂದು ತಿಳಿಸಿದ್ದಾರೆ. ರಚಯಿತ ಒಬ್ಬ ತಂದೆಯೇ ಆಗಿದ್ದಾರೆ. ಅವರು ಜ್ಞಾನದ ಸಾಗರ, ಸುಖದ ಸಾಗರ. ಇದನ್ನು ನೀವೀಗ ಅರ್ಥ ಮಾಡಿಕೊಳ್ಳುತ್ತಿದ್ದೀರಿ. ಈಗ ಪ್ರಾಕ್ಟಿಕಲ್ ಆಗಿದೆ. ನಂತರ ಭಕ್ತಿ ಮಾರ್ಗದಲ್ಲಿ ಇದರ ಕತೆಗಳಾಗುತ್ತವೆ. ಅರ್ಧ ಕಲ್ಪ ನೀವು ರಾಜ್ಯಭಾರ ಮಾಡುತ್ತೀರಿ. ನಂತರ ಕತೆಗಳಾಗುತ್ತವೆ, ಚಿತ್ರಗಳು ಉಳಿಯುತ್ತವೆ. ಇವರು ಯಾವಾಗ ರಾಜ್ಯಭಾರ ಮಾಡಿದರು ಎಂದು ಯಾರನ್ನಾದರೂ ಕೇಳಿ, ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಸನ್ಯಾಸಿ ಉದಾಸಿ ಮುಂತಾದವರು ಯಾರೂ ತಿಳಿದುಕೊಂಡಿಲ್ಲ. ಅವರು ನಿವೃತ್ತಿ ಮಾರ್ಗದವರು, ನೀವು ಪ್ರವೃತ್ತಿ ಮಾರ್ಗದ ಗೃಹಸ್ಥಾಶ್ರಮದವರು. ಮತ್ತೆ ಪ್ರವೃತ್ತಿ ಮಾರ್ಗದ ಗೃಹಸ್ಥ ಆಶ್ರಮಕ್ಕೆ ಹೋಗಬೇಕು. ಸ್ವರ್ಗದ ಸುಖಗಳನ್ನು ಯಾರೂ ತಿಳಿದುಕೊಂಡಿಲ್ಲ. ನಿವೃತ್ತಿ ಮಾರ್ಗದವರು ಪ್ರವೃತ್ತಿ ಮಾರ್ಗವನ್ನು ಎಂದಿಗೂ ಕಲಿಸಲು ಸಾಧ್ಯವಿಲ್ಲ. ತಮೋಪ್ರಧಾನ ಮನುಷ್ಯರಿಗೆ ಇದು ಅರ್ಥವಾಗುವುದಿಲ್ಲ. ಸನ್ಯಾಸಿಗಳು ವೈಕುಂಠದ ಅಥವಾ ಶ್ರೀಕೃಷ್ಣಪುರಿಯ ವಿಷಯಗಳನ್ನು ಹೇಳಲು ಸಾಧ್ಯವಿಲ್ಲ. ಗೀತೆ, ಭಾಗವತ್ ಮುಂತಾದವುಗಳನ್ನು ಓದುವ ಹಕ್ಕು ಕೂಡ ಅವರಿಗಿಲ್ಲ. ಆದರೆ ತಮೋಪ್ರಧಾನರಾಗಿದ್ದಾರೆ. ಮೊದಲೆಲ್ಲ ಕಾಡಿನಲ್ಲಿ ಇರುತ್ತಿದ್ದರು. ಅವರಲ್ಲಿ ಶಕ್ತಿ ಇತ್ತು. ನಂತರ ತಮೋಪ್ರಧಾನ ಆಗಿದ್ದರಿಂದ ಒಳಗೆ ನುಗ್ಗಿ ಬಂದಿದ್ದಾರೆ. ಮೊದಲು ಕಾಡಿಗೆ ಅವರಿಗೆ ಊಟವನ್ನು ತಲುಪಿಸುತ್ತಿದ್ದರು. ಅಂದರೆ ಸನ್ಯಾಸಿಗಳು, ಋಷಿಮುನಿಗಳು ಕಾಡಿನಲ್ಲಿ ಇರುತ್ತಿದ್ದರು. ಕಾಡಿನಲ್ಲಿಯೇ ಅವರಿಗೆ ಊಟವನ್ನು ತೆಗೆದುಕೊಂಡು ಹೋಗಿ ಕೊಡುತ್ತಿದ್ದರು. ಈಗ ಆ ಶಕ್ತಿಯೇ ಇಲ್ಲದಂತಾಗಿದೆ. ಹೇಗೆ ನಿಮ್ಮಲ್ಲಿಯೂ ಅಲ್ಲಿ ರಾಜ್ಯಭಾರ ಮಾಡುವ ಶಕ್ತಿ ಇತ್ತು, ಈಗ ಎಲ್ಲಿದೆ? ಆ ಶಕ್ತಿ ಅವರಲ್ಲಿ ಇತ್ತು, ಈಗ ಆ ಶಕ್ತಿ ಉಳಿದಿಲ್ಲ. ಭಾರತವಾಸಿಗಳ ಮೂಲ ಧರ್ಮ ಏನಿತ್ತೋ ಅದು ಈಗ ಇಲ್ಲ, ಅಧರ್ಮವಾಗಿದೆ. ತಂದೆ ಹೇಳುತ್ತಾರೆ, ನಾನು ಬಂದು ಧರ್ಮದ ಸ್ಥಾಪನೆ, ಅಧರ್ಮದ ವಿನಾಶ ಮಾಡುತ್ತೇನೆ. ಅಧರ್ಮಿಗಳನ್ನು ಧರ್ಮದಲ್ಲಿ ಕರೆತರುತ್ತೇನೆ. ಉಳಿದವರು ವಿನಾಶವಾಗುತ್ತಾರೆ. ಆದರೂ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಎಲ್ಲರಿಗೂ ತಂದೆಯ ಪರಿಚಯ ಕೊಡಿ. ತಂದೆಯನ್ನೇ ದುಃಖಹರ್ತ ಸುಖಕರ್ತ ಎಂದು ಕರೆಯಲಾಗುತ್ತದೆ. ಯಾವಾಗ ಬಹಳ ದುಃಖಿಗಳಾಗುತ್ತಾರೋ ಆಗಲೇ ತಂದೆ ಬಂದು ಮತ್ತೆ ಬಹಳ ಸುಖಿಯನ್ನಾಗಿ ಮಾಡುತ್ತಾರೆ. ಬರುವುದು ಕೂಡ ಭಾರತದಲ್ಲಿಯೇ. ಇದು ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಇದರಲ್ಲಿ ಯಾವುದೇ ಬದಲಾವಣೆ ಆಗಲು ಸಾಧ್ಯವಿಲ್ಲ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿಗಳು ಮತ್ತು ನಮಸ್ತೆ. ವರದಾನ: ವಿಜಯೀ ರತ್ನ ಭವ. ನಾವು 108ರ ಮಾಲೆಯ ಮಣಿಗಳಲ್ಲಿ ಇದ್ದೇವೆ ಎಂದು ನಿಮ್ಮಲ್ಲಿ ಯಾವ ಮಕ್ಕಳು ತಿಳಿದುಕೊಳ್ಳುತ್ತೀರಿ? ನಿಶ್ಚಯ ಇದ್ದರೆ ವಿಜಯ ಅವಶ್ಯವಾಗಿ ಸಿಗುತ್ತದೆ. ಗುರಿಯನ್ನು ಎಂದಿಗೂ ದುರ್ಬಲವಾಗಿ ಇಟ್ಟುಕೊಳ್ಳಬಾರದು. ನಾವೇ ಕಲ್ಪದ ಹಿಂದೆಯೂ ವಿಜಯಿಯಾಗಿದ್ದೆವು ಮತ್ತು ಸದಾ ವಿಜಯಿ ಆಗಿರುತ್ತೇವೆ ಎಂಬ ಸದಾ ಶ್ರೇಷ್ಠ ಗುರಿಯನ್ನು ಇಟ್ಟುಕೊಳ್ಳಿ. ಆಗ ಸದಾ ನಿಮ್ಮನ್ನು ನೀವು ವಿಜಯಿ ರತ್ನ ಎಂದು ಅನುಭವ ಮಾಡುತ್ತೀರಿ. ಒಳ್ಳೆಯದು. ಓಂ ನಮಃ ಶಿವಾಯ.